ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ VK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೀಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಾವು ಆರೋಗ್ಯದಿಂದ ಇರಬೇಕು ಅಂತಂದರೆ ನಮಗೆ ಆಹಾರ ಎಷ್ಟು ಮುಖ್ಯನೋ ಆಹಾರ ಜೀರ್ಣ ಆಗಿ ಹಾಗೂ ಸರಾಗವಾಗಿ ಮಲವಿಸರ್ಜನೆ ಆಗೋದು ಬಹು ಮುಖ್ಯವಾದ ಪಾತ್ರವನ್ನು ವಹಿಸ್ತದೆ. ಆದ್ದರಿಂದ ದೊಡ್ಡವರು ಹೇಳಿದ್ದಾರೆ, ನಾವು ಆರೋಗ್ಯದಿಂದ ಇರಬೇಕಾಯಿತು ಅಂತ ಇರಬೇಕು ಅಂದರೆ ಬುದ್ಧಿ, ಲದ್ದಿ, ನಿದ್ದಿ ಕರೆಕ್ಟಾಗಿರಬೇಕು ಅಂತ. ಅಂದರೆ ಬುದ್ಧಿ ಸರಿಯಾಗಿರಬೇಕು, ನಿದ್ದೆ ಕರೆಕ್ಟಾಗಿರಬೇಕು, ಹಾಗೂ ಲದ್ದಿ ಅಂತಂದರೆ ಮಲವಿಸರ್ಜನೆ ಸರಿಯಾಗಿ ಆಗಬೇಕು. ನಾವು ಈ ವಿಷಯವನ್ನು ಪ್ರಸ್ತಾಪ ಮಾಡಬೇಕಾದ್ರೆ ಯಾವುದೇ ಒಂದು ನಾಚಿಕೆ ಪಡ್ದಲೇ ಈ ಒಂದು ವಿಷಯದ ಬಗ್ಗೆ ನಾವು ಮಾಹಿತಿ ತಗೋಬೇಕಾಗ್ತದೆ ವೀಕ್ಷಕರೇ. ಮಲವಿಸರ್ಜನೆ ಅನ್ನೋದು ಬಹು ಮುಖ್ಯವಾದ ಪಾತ್ರ ವಹಿಸ್ತದೆ ನಮ್ಮ ಜೀವನದಲ್ಲಿ ಆರೋಗ್ಯದಿಂದ ಇರಬೇಕಾದ್ರೆ. ಕೆಲವೊಬ್ಬರು ಏನು ಮಾಡ್ತಾರೆ, ಈ ಮಲವಿಸರ್ಜನೆ ಕೆಲವೊಬ್ಬರಲ್ಲಿ ಪ್ರತಿನಿತ್ಯ ಒಂದು ಬಾರಿ ಆದರೆ, ಕೆಲವೊಬ್ಬರಿಗೆ 2 ಬಾರಿ ಆಗ್ತದೆ, ಕೆಲವೊಬ್ಬರಿಗೆ 2 ದಿನಕ್ಕೊಂದು ಸತಿ ಆಗ್ತದೆ. ಆದರೆ ಮಲಬದ್ಧತೆ ಅನ್ನೋದನ್ನು ನಾವು ಯಾವ ರೀತಿ ಡಿಫೈನ್ ಮಾಡ್ತೀವಿ ಅಂತಂದರೆ, ಒಂದು ವಾರದಲ್ಲಿ ಕನಿಷ್ಠ 3 ಸಲಕ್ಕಿಂತನೂ ಕಡಿಮೆ ಬಾರಿ ಮಲವಿಸರ್ಜನೆ ಆಗ್ತಾಯಿದ್ದರೆ ಇದನ್ನು ಮಲಬದ್ಧತೆ ಅಂತ ಕರೀತಾರೆ. ಅಂತಂದರೆ 3 ದಿನ ಆದ್ರೂ ಮಲವಿಸರ್ಜನೆ ಆಗಿಲ್ಲ ಅಂತಂದರೆ ಅದನ್ನು ಮಲಬದ್ಧತೆ ಅಂತ ಕರೀತಾರೆ, ಕಾನ್ಸ್ಟಿಪೇಷನ್ ಅಂತ ಕರೀತಾರೆ. ಹಾಗೂ ಇದರಲ್ಲಿ ಟಾಯ್ಲೆಟಿಗೆ ಹೋದಾಗ ಅರ್ಧ ಗಂಟೆಗಿಂತಲೂ ಹೆಚ್ಚು ಸಮಯ ಅಲ್ಲಿ ನೀವು ಕೂತಿದ್ರು ಅಂತಂದರೆ ಇದನ್ನು ಮಲಬದ್ಧತೆ ಅಂತ ಕರೀತಾರೆ. ಹಾಗಾದರೆ ಇದಕ್ಕೆ ಕಾರಣಗಳೇನು ಅಂತ ತಿಳ್ಕೊಳ್ಳೋಣ. ಈ ಕಾರಣಗಳಲ್ಲಿ ಅಂತಂದರೆ ಆಯುರ್ವೇದದಲ್ಲಿ ಹೇಳಿದರೆ ಯಾವುದೇ ಒಂದು ಕಾಯಿಲೆಗೆ ಪ್ರಮುಖವಾದ ಕಾರಣ ಆಯುರ್ವೇದದಲ್ಲಿ ಹೇಳಿದರೆ ಸರ್ವೇ ರೋಗಾಃ ಮಲಾವಶಾಹ ಲಂಘನಂ ಪರಮೌಷಧಂ ಅಂತ ಹೇಳಿದ್ದಾರೆ. ಅಂದರೆ ಸರ್ವೇ ರೋಗಾಃ, ಯಾವುದೇ ಒಂದು ಕಾಯಿಲೆಗೆ ಮಲಾವಶಾಹ ಅಂತಂದರೆ ಈ ಮಲವಿಸರ್ಜನೆ ಸರಿಯಾಗಿ ಆಗದಲೇ ಇರದೇ ಪ್ರಮುಖವಾದ ಕಾರಣ. ಹಾಗೂ ಲಂಘನಂ ಪರಮೌಷಧಂ, ಲಂಘನಂ ಅಂತಂದರೆ ಉಪವಾಸ ಒಂದು ಔಷಧಿಯಾಗಿ ಕೆಲಸ ಮಾಡ್ತದೆ ಅಂತ ನಮ್ಮ ಆಚಾರ್ಯರು ಋಷಿಮುನಿಗಳು ಸಾವಿರಾರು ವರ್ಷಗಳ ಹಿಂದೆಯೇ ಸವಿವರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಈ ಮಲವಿಸರ್ಜನೆ ಅಥವಾ ಈ ಒಂದು ಲೆಟ್ರಿನ್ ಪಾಸ್ ಆಗ್ದಲೇ ಇದ್ದರೆ ಯಾವ್ಯಾವ ಸಮಸ್ಯೆಗಳು ಕಾಡ್ತದೆ ಅಂತಂದರೆ, ಪ್ರಮುಖವಾಗಿ ಈ ಹೊಟ್ಟೆ ಉಬ್ಬರ, ಹೊಟ್ಟೆ ನೋವು ಬರೋದು, ಈ ಎಲ್ಲ ಹಲವಾರು ಸಮಸ್ಯೆಗಳು ಕಾಡ್ತದೆ. ನೀವು ನೋಡಿರ್ಬೋದು, ಈ ಮಲವಿಸರ್ಜನೆ ಆಗಿಲ್ದಲೇ ಇದ್ದವರು ಮುಖ ನೋಡಿದ್ರೆ ಒಳ್ಳೆ ಹರಳೆಣ್ಣೆ ಕುಡ್ದವರು ಇದ್ದಂಗೆ ಇರ್ತದೆ, ಆ್ಯಕ್ಟಿವ್ ಆಗಿರೋದಿಲ್ಲ. ನೋಡಿದ್ರೆ ಅವ್ರಿಗೆ ಏನೋ ಒಂದು ಸಂಕಟದಿಂದ ಒಂದು ಒದ್ದಾಡ್ತಾ ಇದ್ದಾರೆ ಅಂತ ಅನಿಸ್ತದೆ. ಯಾಕೆ ಅಂತಂದರೆ ಮಲವಿಸರ್ಜನೆ ಸರಿಯಾಗಿ ಆಗಿರೋದಿಲ್ಲ. ಇದಕ್ಕೆ ಕಾರಣ ಏನು ಅಂತಂದರೆ, ಪ್ರಮುಖವಾಗಿ ಆಹಾರ ವಿಹಾರ ಕಾರಣಗಳಿರ್ತದೆ, ನಿದ್ರೆ, ಈ ಕಾರಣಗಳು. ಪ್ರಮುಖವಾಗಿ ನಾವು ಸರಿಯಾದ ಸಮಯಕ್ಕೆ ಆಹಾರ ತೆಗೆದುಕೊಳ್ಳದಲ್ಲೇ ಇರತಕ್ಕಂಥದ್ದು ಒಂದು ಪ್ರಮುಖವಾದ ಕಾರಣ. ಹಾಗೂ ಆಹಾರವನ್ನು ನಾವು ಸರಿಯಾಗಿ ಅಗಿದು ತಿಂದಲೇ ಇರ್ತಕ್ಕಂಥದ್ದು ಕಾರಣ. ಯಾವುದೋ ಊಟ ಮಾಡ್ತಾ ಇರ್ತೀವಿ, ಸರಿಯಾಗಿ ನಾವು ಅಗಿಯೋದೇ ಇಲ್ಲ, ತಕ್ಷಣ ನುಂಗ್ಬಿಡ್ತೀವಿ, ಇದು ಒಂದು ಕಾರಣ. ಮೂರನೆಯದು ನೀರು ಕುಡಿಯೋದಿಲ್ಲ. ನೀರಿನ ಒಂದು ಅಂಶ ದೇಹಕ್ಕೆ ಸರಿಯಾಗಿ ಅವಶ್ಯಕವಾಗಿ ಬೇಕಾಗಿರ್ತಕ್ಕಷ್ಟು ನಾವು ಸೇವಿಸೋದಿಲ್ಲ, ಅದು ಒಂದು ಕಾರಣ. ಅದರ ಜೊತೆಗೆ ನಾರಿನಂಶ ಅಂದರೆ ಫೈಬರ್ ಕಂಟೆಂಟ್ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ನಾವು ಸೇವನೆ ಮಾಡ್ದಲೇ ಇರೋದ್ರಿಂದ ಈ ಮಲಬದ್ಧತೆ ಆಗ್ತದೆ. ಹಾಗೂ ನಿದ್ದೆ ಸರಿಯಾಗಿ ಮಾಡ್ದಲೇ ಇದ್ದರೆ ಮಲಬದ್ಧತೆ ಉಂಟಾಗ್ತದೆ. ಅದರ ಜೊತೆಗೆ ಕೆಲವೊಂದು ಮೆಡಿಕಲ್ ಕಂಡೀಷನ್ಸ್ಗಳು ಅಂತಂದರೆ ಥೈರಾಯ್ಡ್ ಸಮಸ್ಯೆ ಇದ್ದ ಸಂದರ್ಭದಲ್ಲಿ ಕಾನ್ಸ್ಟಿಪೇಷನ್ ಆಗುವ ಸಂಭವಗಳು ಹೆಚ್ಚು. ಹಾಗೂ ಶುಗರ್, ಸಕ್ಕರೆ ಕಾಯಿಲೆ ಇದ್ದ ಸಂದರ್ಭದಲ್ಲಿ, ಅದು ಹತೋಟಿಯಲ್ಲಿ ಇಲ್ಲದಲೇ ಇದ್ದ ಸಂದರ್ಭದಲ್ಲಿ ಕಾನ್ಸ್ಟಿಪೇಷನ್ ಮಲಬದ್ಧತೆ ಆಗುವ ಸಾಧ್ಯತೆಗಳು ಹೆಚ್ಚು. ಹಾಗೂ ಹೈಪರ್ ಟೆನ್ಷನ್ ಅಂದರೆ BPಗೆ ನಾವು ಮಾತ್ರೆಗಳನ್ನ ತೆಗೆದುಕೊಳ್ತಾ ಇರಬೇಕಾದ್ರೆ ಆ ಮಾತ್ರೆಗಳ ಒಂದು ಎಫೆಕ್ಟಿಂದ ಮಲಬದ್ಧತೆ ಆಗ್ತದೆ. ಡಿಪ್ರೆಷನ್, ಖಿನ್ನತೆಗೆ ಮಾತ್ರೆಗಳನ್ನ ತೆಗೆದುಕೊಳ್ತಾ ಇದ್ದ ಸಂದರ್ಭದಲ್ಲಿ ಆ ಒಂದು ಇದರಿಂದ ಮಲಬದ್ಧತೆ ಆಗುವ ಸಾಧ್ಯತೆಗಳು ಹೆಚ್ಚು. ಆಂಟಿಬಯೋಟಿಕ್ಸ್, ಕೆಲವೊಂದು ಆಂಟಿಬಯೋಟಿಕ್ಸ್ಗಳನ್ನ ನಾವು ಸೇವನೆ ಮಾಡೋದ್ರಿಂದ ಮಲಬದ್ಧತೆಯ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಹಾಗೂ ಯೋಚನೆ ಮಾಡೋದು, ಚಿಂತೆ, ರಾತ್ರಿಯೆಲ್ಲ ಎದ್ದಿರ್ತಕ್ಕಂತಹದ್ದು, ಈ ಒಂದು ಕಾರಣಗಳಿಂದ ಮಲಬದ್ಧತೆಯ ಒಂದು ಸಮಸ್ಯೆ ಉಂಟಾಗ್ತದೆ ವೀಕ್ಷಕರೇ. ಆದ್ದರಿಂದ ಈ ಒಂದು ಸಮಸ್ಯೆಗೆ ಹಲವಾರು ಕಾರಣಗಳನ್ನು ನಾನು ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆದ್ದರಿಂದ ಈ ಕಾರಣಗಳನ್ನ ನಾವು ತಿಳ್ಕೊಂಡು, ಈ ಕಾರಣ ಈ ಆಯುರ್ವೇದದಲ್ಲಿ ಏನು ಹೇಳ್ತಾರೆ ಅಂತಂದರೆ ನಿದಾನ ಪರಿವರ್ಜನ ಅಂತ ಹೇಳಿದ್ದಾರೆ. ನಿದಾನ ಅಂತಂದರೆ ಕಾರಣ, ಯಾವ ಕಾರಣದಿಂದ ನಮಗೆ ಯಾವುದೋ ಒಂದು ಕಾಯಿಲೆ ಬಂದಿದೆಯೋ ಆ ಕಾಯಿಲೆ ಬರಬಾರ್ದಂಗೆ ನಾವು ಇರಬೇಕು ಅಂದರೆ ಅದನ್ನು ನಾವು ತ್ಯಜಿಸಬೇಕಾಗ್ತದೆ.
ಹಾಗಾಗಿ ಈ ಕಾರಣಗಳನ್ನ ನಾವು ತಿಳಿದುಕೊಂಡು ಇದರ ಜೊತೆಗೆ ಹಲವಾರು ಒಂದು ಆಹಾರದ ಕಾರಣಗಳಲ್ಲೂ ನಾವು ಊಟ ಸರಿಯಾದ ಟೈಮಿಗೆ ಮಾಡ್ದಲೇ ಇರೋದ್ರಿಂದ ಹಾಗೂ ಈ ಮೈದಾ ಇರ್ತಕ್ಕಂತಹ ಪದಾರ್ಥಗಳನ್ನ ಹೆಚ್ಚೆಚ್ಚು ಸೇವನೆ ಮಾಡೋದ್ರಿಂದ, ಪರೋಟ ಇರ್ಬೋದು ಹಾಗೂ ಈ ಪಿಜ್ಜಾ, ಬರ್ಗರ್ ಈ ಒಂದು ಆಹಾರ ಪದಾರ್ಥಗಳನ್ನ ಅತಿ ಹೆಚ್ಚು ಸೇವನೆ ಮಾಡೋದ್ರಿಂದ, ಬ್ರೆಡ್, ಬಿಸ್ಕೆಟ್ಗಳು ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದ, ಸಮಯಕ್ಕೆ ಸರಿಯಾಗಿ ಊಟ ತಿಂಡಿ ಮಾಡ್ದಲೇ ಇರೋದ್ರಿಂದ, ಈ ಹಲವಾರು ಕಾರಣಗಳಿಂದ ಮಲಬದ್ಧತೆ ಉಂಟಾಗ್ತದೆ. ಈ ಮಲಬದ್ಧತೆ ಉಂಟಾಯಿತು ಅಂತಂದರೆ ನಮಗೆ ಒಂದು ದೈನಂದಿನ ಒಂದು ಚಟುವಟಿಕೆಗಳಲ್ಲಿ, ದೈನಂದಿನ ಒಂದು ಕಾರ್ಯ ಕೆಲಸಗಳಲ್ಲಿ ಹುರುಪಿರೋದಿಲ್ಲ, ಮನಸ್ಸಿರೋದಿಲ್ಲ, ಆ್ಯಕ್ಟಿವ್ ಆಗಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಆದ್ದರಿಂದ ಇವತ್ತಿನ ಜನರಲ್ಲಿ ಅತಿ ಹೆಚ್ಚು ಜನರಲ್ಲಿ ಕಾಡ್ತಾ ಇರ್ತಕ್ಕಂಥ ಈ ಒಂದು ಸಮಸ್ಯೆಗೆ ಕಾರಣವನ್ನು ನಾನು ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆದ್ದರಿಂದ ಈ ಕಾರಣಗಳನ್ನ ಒಂದು ತಿಳ್ಕೊಂಡು ಯಾವ ರೀತಿ ನಾವು ಇರಬೇಕು ಅನ್ನೋದನ್ನು ನೀವು ಮನಗಂಡು ಅದೇ ರೀತಿ ನೀವು ಪಾಲನೆ ಮಾಡಬೇಕಾಗ್ತದೆ. ಹಾಗೂ ಮುಂದಿನ ಸಂಚಿಕೆಗಳಲ್ಲಿ ಇದಕ್ಕೆ ಯಾವ ರೀತಿ ಪರಿಹಾರ, ನಮ್ಮ ಜೀರ್ಣಕ್ರಿಯೆ ಯಾವ ರೀತಿ ಆಗ್ತದೆ, ಹೀಗೆ ಹಲವಾರು ವಿಷಯಗಳನ್ನ ತಮ್ಮೊಂದಿಗೆ ನಾನು ಹಂಚ್ಕೋತೀನಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.